ಎಲ್ಲ ಬಂಧುಗಳಿಗೆ ನಮಸ್ಕಾರ. ವಿಶೇಷವಾಗಿ ಮಕರ ಸಂಕ್ರಾಂತಿಯ ದಿನ ನಿಮ್ಮ ರಾಶಿಗೆ ಅನುಸಾರವಾಗಿ ದಾನವನ್ನು ಮಾಡುವುದರಿಂದ ನಿಮಗೆ ಯಶಸ್ಸನ್ನು ಹಾಗೂ ಸುಖ, ಶಾಂತಿ, ನೆಮ್ಮದಿಯನ್ನು, ಅಭಿವೃದ್ಧಿಯನ್ನು ಹೊಂದಬಹುದಾಗಿದೆ. ಗ್ರಹಗಳ ರಾಜನಾಗಿರ್ತಕ್ಕಂಥ ಸೂರ್ಯ ಯಾವಾಗ ಒಂದು ರಾಶಿಯಿಂದ ಇನ್ನೊಂದು ರಾಶಿಯನ್ನು ಪ್ರವೇಶಿಸುವುದೋ ಇದಕ್ಕೆ ಸಂಕ್ರಾಂತಿ ಅಂತ ನಾವು ಕರಿತೇವೆ. ಸೂರ್ಯದೇವನು ಪ್ರತಿ ತಿಂಗಳು ತನ್ನ ರಾಶಿಯನ್ನು ಬದಲಾಯಿಸ್ತಾನೆ. ಈ ಪ್ರಕಾರವಾಗಿ ವರ್ಷದಲ್ಲಿ 12 ಸಂಕ್ರಾಂತಿ ಇರುವಂಥದ್ದು. ಇದರಲ್ಲಿ ಯಾವಾಗ ಸೂರ್ಯದೇವನು ಈ ಧನುರಾಶಿಯಿಂದ ಮಕರ ರಾಶಿಯನ್ನು ಪ್ರವೇಶಿಸ್ತಾನೋ ಇದನ್ನು ಮಕರ ಸಂಕ್ರಾಂತಿ ಹಬ್ಬ ಅಂತೇಳಿ ಆಚರಿಸಲಾಗುವಂಥದ್ದು. 2025 ಜನವರಿ 14ರ ಮಂಗಳವಾರ ಈ ಮಕರ ಸಂಕ್ರಾಂತಿ ಹಬ್ಬವನ್ನು ನಾವು ಆಚರಿಸಲಾಗ್ತದೆ. ಈ ದಿನ ದಾನ, ಪುಣ್ಯ ಇತ್ಯಾದಿ ಧಾರ್ಮಿಕ ಕಾರ್ಯಗಳಿಗೆ ಹೆಚ್ಚಿನ ಮಹತ್ವವನ್ನು ನೀಡಲಾಗಿದೆ. ದಾನವನ್ನು ಯಾವಾಗ ಬೇಕಾದರೂ ಮಾಡ್ಬೋದು, ಏಕೆಂದರೆ ಇದರಿಂದ ಅಗತ್ಯ ಇರುವಂಥ ಜನರ ಅವಶ್ಯಕತೆಗಳನ್ನು ಪೂರ್ತಿ ಮಾಡ್ಬೋದಾಗಿದೆ. ಆದರೆ ಜ್ಯೋತಿಷ್ಯದ ಪ್ರಕಾರ ದಾನ ಮಾಡಲು ಸೂರ್ಯನ 12 ಸಂಕ್ರಾಂತಿಗಳಲ್ಲಿ ಮಕರ ಸಂಕ್ರಾಂತಿ ಬಹಳ ಸರ್ವಶ್ರೇಷ್ಠವಾದಂತಹದ್ದು ಅಂತೇಳಿ ಹೇಳಲಾಗ್ತದೆ. ಈ ದಿನ ನಿಮ್ಮ ರಾಶಿ ಅನುಸಾರವಾಗಿ ಸರಿಯಾದ ತಿಥಿ ಮತ್ತು ಮುಹೂರ್ತದಲ್ಲಿ ದಾನ ಮಾಡಿದರೆ ನಿಮಗೆ ದ್ವಿಗುಣ ಫಲವನ್ನು ದೊರಕಬಹುದು. ಅಂದರೆ ಎರಡರಷ್ಟು ಫಲವನ್ನು ನೀವು ಪಡೆದುಕೊಳ್ಳಬಹುದು ಅಂತೇಳಿ ಹೇಳಲಾಗ್ತದೆ. ಯಾವ ರಾಶಿಗೆ ಸೇರಿದಂತಹ ಜನರು ಯಾವೆಲ್ಲ ವಸ್ತುಗಳನ್ನು ದಾನ ಮಾಡುವುದರಿಂದ ಉತ್ತಮವಾದಂಥ ಆರೋಗ್ಯವನ್ನು, ಯಶಸ್ಸನ್ನು, ಸುಖ, ಶಾಂತಿ, ನೆಮ್ಮದಿಯನ್ನು, ಅಭಿವೃದ್ಧಿಯನ್ನು ಪಡೆಯಬಹುದು ಅಂತೇಳಿ ಒಂದೊಂದಾಗಿ ನೋಡ್ತಾ ಹೋಗೋಣ ಬನ್ನಿ. ಮಕರ ಸಂಕ್ರಾಂತಿಯ ದಿನ ಮೇಷರಾಶಿಗೆ ಸೇರಿದಂಥ ಜನ ಬೆಲ್ಲ, ಕಡಲೆಕಾಯಿ ಮತ್ತು ಎಳ್ಳನ್ನು ದಾನ ಮಾಡುವುದು ಶುಭ ಅಂತ ಹೇಳಲಾಗ್ತದೆ. ಇದರಿಂದ ನಿಮ್ಮ ಜೀವನದಲ್ಲಿ ಸುಖ ಸಮೃದ್ಧಿ ಆಗಮವಾಗುವಂಥದ್ದು. ಮಕರ ಸಂಕ್ರಾಂತಿಯ ಸಂದರ್ಭದಲ್ಲಿ ವೃಷಭ ರಾಶಿಗೆ ಸೇರಿದಂಥ ಜನ ಬಿಳಿ ಬಟ್ಟೆ, ಮೊಸರು ಮತ್ತು ಎಳ್ಳನ್ನು ದಾನ ಮಾಡುವುದು ಉತ್ತಮ. ಈ ವಸ್ತುಗಳನ್ನು ದಾನ ಮಾಡುವುದರಿಂದ ನಿಮ್ಮ ಆರೋಗ್ಯವೂ ಕೂಡ ಉತ್ತಮವಾಗಿರುವಂಥದ್ದು. ಜೊತೆಗೆ ಕಾನೂನು ವಿವಾದಗಳಲ್ಲಿ ಕೂಡ ನಿಮಗೆ ಜಯ ಸಿಗಬಹುದಾದಂಥ ವಿಚಾರವಾಗಿದೆ. ಸಂಕಷ್ಟಗಳಿಂದ ಮುಕ್ತಿಗಾಗಿ ಮಿಥುನ ರಾಶಿಗೆ ಸೇರಿದಂಥ ಜನ ಮಕರ ಸಂಕ್ರಾಂತಿಯಂದು ಹೆಸರುಬೇಳೆ ಮತ್ತು ಅಕ್ಕಿ ಮತ್ತು ಕಂಬಳಿಗಳನ್ನು ದಾನ ಮಾಡುವುದು ಕೂಡ ಬಹಳ ಉತ್ತಮವಾಗಿದೆ. ಈ ವಸ್ತುಗಳನ್ನು ದಾನ ಮಾಡುವುದರಿಂದ ನಿಮಗೆ ವ್ಯಾಪಾರ ಮತ್ತು ಉದ್ಯೋಗದಲ್ಲಿ ಶುಭ ಫಲಗಳು ಪ್ರಾಪ್ತಿಯಾಗುವಂತಹದ್ದು. ಇನ್ನು ಕಟಕ ರಾಶಿಗೆ ಸೇರಿದ ಜನ ಈ ದಿನ ಅಕ್ಕಿ, ಬೆಳ್ಳಿ ಮತ್ತು ಬಿಳಿ ಎಳ್ಳನ್ನು ದಾನ ಮಾಡುವುದರಿಂದ ಶುಭ ಫಲಗಳು ಪ್ರಾಪ್ತಿಯಾಗುತ್ತದೆ. ಕೆಲಸದ ಸ್ಥಳದಲ್ಲಿ ನಿಮಗೆ ಅಡೆತಡೆಗಳು ಎದುರಾಗುತ್ತಿದ್ದರೆ ಹೀಗೆ ದಾನ ಮಾಡುವುದರಿಂದ ಎಲ್ಲ ಸಮಸ್ಯೆಗಳಿಂದ ನೀವು ದೂರವಾಗಬಹುದು. ಜೊತೆಗೆ ನಿಮ್ಮ ದಾನ ಪುಣ್ಯದಿಂದಾಗಿ ನಿಮಗೆ ದ್ವಿಗುಣ ಫಲ ಕೂಡ ದೊರಕುವ ಯೋಗವಿದೆ. ಮಕರ ಸಂಕ್ರಾಂತಿಯಂದು ಸಿಂಹ ರಾಶಿಗೆ ಸೇರಿರ್ತಕ್ಕಂಥ ಜನರು ತಾಮ್ರ ಮತ್ತು ಗೋಧಿಯಂತಹ ವಸ್ತುಗಳನ್ನು ದಾನ ಮಾಡುವುದು ಬಹಳ ಉತ್ತಮ. ಈ ವಸ್ತುಗಳನ್ನು ದಾನ ಮಾಡುವುದರಿಂದ ನಿಮ್ಮ ಜೀವನದಲ್ಲಿ ಎಲ್ಲ ಸಮಸ್ಯೆಗಳು ದೂರವಾಗುವುದು ಮತ್ತು ನಿಮಗೆ ವಿವಾದಗಳಿಂದ ಮುಕ್ತಿ ಸಿಗುವಂಥದ್ದು.
ಕನ್ಯಾ ರಾಶಿಗೆ ಸೇರಿದ ಜನ ಮಂಗಳಮುಖಿಯರಿಗೆ ಮತ್ತು ಅಗತ್ಯವಿರುವಂಥ ವ್ಯಕ್ತಿಗಳಿಗೆ ಅವರ ಅಗತ್ಯಗಳಿಗೆ ಅನುಗುಣವಾಗಿ ವಸ್ತುಗಳನ್ನು ದಾನ ಮಾಡಬೇಕಾಗ್ತದೆ. ಈ ಸಮಯದಲ್ಲಿ ಅವರಿಗೆ ಕಂಬಳಿ ಮತ್ತು ಹಸಿರು ಬಣ್ಣಗಳನ್ನು ದಾನ ಮಾಡುವುದು ಬಹಳ ಲಾಭದಾಯಕವಾಗಲಿದೆ. ಹೀಗೆ ಮಾಡುವುದರಿಂದ ನಿಮ್ಮ ಜೀವನದಲ್ಲಿ ಒತ್ತಡಗಳನ್ನು ಕೂಡ ಕಡಿಮೆ ಮಾಡಿಕೊಳ್ಳಬಹುದು. ತುಲಾರಾಶಿಗೆ ಸೇರಿದಂಥ ಜನ ಮಕರ ಸಂಕ್ರಾಂತಿಯ ದಿನ ಅಗತ್ಯವಿರುವ ಜನರಿಗೆ ಬಿಳಿ ಬಣ್ಣದ ವಸ್ತುಗಳಾದಂಥ ಸಕ್ಕರೆ ಆಗಿರ್ಬೋದು ಅಥವಾ ಕಂಬಳಿಯನ್ನು ದಾನ ಮಾಡ್ಬೋದಾಗಿದೆ. ಇದರಿಂದ ನಿಮ್ಮ ವೈವಾಹಿಕ ಜೀವನದಲ್ಲಿ ಸಂತೋಷ ಮತ್ತು ಮಾಧುರ್ಯ ಹೆಚ್ಚಾಗುವಂಥದ್ದು. ಜೀವನದಲ್ಲಿ ನೀವು ಸಾಕಷ್ಟು ಸಂತೋಷದಿಂದ ಇರ್ತೀರ. ವೃಶ್ಚಿಕ ರಾಶಿಗೆ ಸೇರಿದಂಥ ಜನ ತಮ್ಮ ಜೀವನದಲ್ಲಿ ಸಂತೋಷವನ್ನು ಹೊಂದಲಿಕ್ಕೋಸ್ಕರ ಮಕರ ಸಂಕ್ರಾಂತಿಯ ದಿನ ಅಗತ್ಯವಿರುವಂಥ ಜನರಿಗೆ ಅಥವಾ ಬಡವರಿಗೆ ಹವಳ, ಕೆಂಪು ಬಟ್ಟೆ ಮತ್ತು ಎಳ್ಳನ್ನು ದಾನ ಮಾಡುವುದು ಕೂಡ ಉತ್ತಮವಾಗಿರುವಂಥದ್ದು. ಈ ವಸ್ತುಗಳನ್ನು ದಾನ ಮಾಡುವುದರಿಂದ ನೀವು ಉದ್ಯೋಗ ಮತ್ತು ವ್ಯವಹಾರಗಳಲ್ಲಿ ಪ್ರಗತಿಯನ್ನು ಸಾಧಿಸುವುದರೊಂದಿಗೆ ವಿಶೇಷವಾಗಿ ಲಾಭವನ್ನು ಗಳಿಸ್ತೀರಿ. ಹಾಗೆ ಧನುರಾಶಿಯವರಿಗೆ ಮಕರ ಸಂಕ್ರಾಂತಿಯ ದಿನ ಹಳದಿ ಬಟ್ಟೆ ಮತ್ತು ಅರಿಶಿಣ ಮತ್ತು ಬೆಲ್ಲವನ್ನು ದಾನ ಮಾಡಬೇಕಾಗ್ತದೆ. ಹೀಗೆ ಮಾಡುವುದರಿಂದ ನಿಮ್ಮ ಆರೋಗ್ಯವು ಉತ್ತಮವಾಗಿರುವುದು ಮತ್ತು ನಿಮಗೆ ಸಾಕಷ್ಟು ಧನ ಸಂಪತ್ತು ಕೂಡ ಪ್ರಾಪ್ತಿಯಾಗುವ ಯೋಗ ಕೂಡ ಇರುವಂತಹದ್ದು. ಮಕರ ರಾಶಿಗೆ ಸೇರಿದ ಜನರಿಗೆ ಈ ಮಕರ ಸಂಕ್ರಾಂತಿ ಎನ್ನುವಂಥದ್ದು ಬಹಳ ವಿಶೇಷವಾಗಿರುವಂಥ ದಿನವಾಗಿದೆ. ಏಕೆಂದರೆ ಈ ದಿನ ಸೂರ್ಯನು ಧನುರಾಶಿಯಿಂದ ಹೊರಬಂದು ಮಕರ ರಾಶಿಯನ್ನು ಪ್ರವೇಶಿಸ್ತಾ ಇರುವಂಥವನು. ಹಾಗಾಗಿ ಈ ದಿನ ಮಕರ ರಾಶಿಗೆ ಸೇರಿದ ಜನರು ಕಪ್ಪು ಕಂಬಳಿ, ಎಣ್ಣೆ ಮತ್ತು ಎಳ್ಳನ್ನು ದಾನ ಮಾಡುವುದು ಬಹಳ ಉತ್ತಮವಾಗಿರುವಂಥದ್ದು. ಹೀಗೆ ಮಾಡುವುದರಿಂದ ನೀವು ಜೀವನದಲ್ಲಿ ಎಂದಿಗೂ ಕೂಡ ಸಂಪತ್ತಿನ ಕೊರತೆಯನ್ನು ಅನುಭವಿಸುವುದಿಲ್ಲ ಮತ್ತು ಜೀವನದಲ್ಲಿ ಸುಖ ಸಮೃದ್ಧಿಯನ್ನು ನೆಲೆಸ್ತೀರಿ. ಕುಂಭರಾಶಿಗೆ ಸೇರಿದ ಜನ ಸೂರ್ಯನನ್ನು ಮೆಚ್ಚಿಸುವುದು ಬಹಳ ಮುಖ್ಯ ಮತ್ತು ಸೂರ್ಯನ ಕೃಪೆಗೆ ಪಾತ್ರರಾಗಲು ಮಕರ ಸಂಕ್ರಾಂತಿಯ ದಿನ ದಾನ ಧರ್ಮಗಳನ್ನು ಮಾಡುವುದರಿಂದ ವಿಶೇಷವಾಗಿ ಉತ್ತಮ ಫಲವನ್ನು ದೊರಕಲಿದೆ. ಈ ದಿನ ನೀವು ಕಪ್ಪು ಬಟ್ಟೆ, ಉದ್ದಿನ ಬೇಳೆ ಮತ್ತು ಎಳ್ಳನ್ನು ದಾನ ಮಾಡುವುದರಿಂದ ಈ ರಾಶಿಯ ಜನರಿಗೆ ಸಾಕಷ್ಟು ಲಾಭದಾಯಕವಾಗಿರುವಂಥದ್ದು. ಮೀನರಾಶಿಗೆ ಸೇರಿದ ಜನರು ಈ ದಿನ ವಿಶೇಷವಾಗಿ ರೇಷ್ಮೆ ಬಟ್ಟೆ, ಕಡಲೆ, ಅಕ್ಕಿ ಮತ್ತು ಎಳ್ಳನ್ನು ದಾನ ಮಾಡುವುದರಿಂದ ಸೂರ್ಯನ ವಿಶೇಷ ಅನುಗ್ರಹಕ್ಕೆ ಪಾತ್ರರಾಗಬಹುದು. ಜೊತೆಗೆ ನೀವು ಪ್ರತಿಯೊಂದು ಕ್ಷೇತ್ರದಲ್ಲಿಯೂ ಯಶಸ್ಸನ್ನು ಪಡೆಯುವಂಥ ಯೋಗ ನಿಮ್ಮದಾಗಿದೆ. ಹಾಗಾಗಿ ಮಕರ ಸಂಕ್ರಾಂತಿಯಂದು ನಿಮ್ಮ ರಾಶಿಗೆ ಅನುಸಾರವಾಗಿ ದಾನ ಧರ್ಮಗಳನ್ನು ಮಾಡಿದರೆ ಖಂಡಿತವಾಗಿಯೂ ಸುಖ, ಶಾಂತಿ, ನೆಮ್ಮದಿ, ಅಭಿವೃದ್ಧಿ, ಸಮೃದ್ಧಿ, ಧನ ಸಂಪತ್ತುಗಳನ್ನು ನೀವು ಪಡೆಯುವುದರಲ್ಲಿ ಎರಡು ಮಾತಿಲ್ಲ ಅಂತ ಹೇಳ್ತಾ, ಎಲ್ಲ ದ್ವಾದಶ ರಾಶಿಗಳಿಗೂ ಕೂಡ ದೇವರು ಸಕಲ ಸಂಪತ್ತು ಸಮೃದ್ಧಿಯನ್ನು ಅನುಗ್ರಹಿಸಿಕೊಡಲಿ ಅಂತ ಹೇಳಿ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇವೆ. ಧನ್ಯವಾದಗಳು. ನಮಸ್ಕಾರ.